Hi guys, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ಗಿನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತುಂಬ ದಿನ ಆಗೋಯ್ತು, ಆ, ಹತ್ತತ್ರ ಒನ್ ಮಂತ್ ಆಗಿತ್ತು ನಾನು ವ್ಲಾಗ್ ಶುರು ಮಾಡಿ. ಸೊ ಇವತ್ತು ಸಡನ್ನಾಗಿ ವ್ಲಾಗ್ ಶುರು ಮಾಡ್ಕೊಂಡಿದ್ದೀನಿ. ಆ, ಸ್ವಲ್ಪ ದಿನ ಗ್ಯಾಪ್ ಕೊಟ್ಟಿದ್ದೆ. ಸೊ ನನಗೂ ಹುಷಾರಿರಲಿಲ್ಲ, ಚಿಂಟುಗೂ ಹುಷಾರಿರಲಿಲ್ಲ. ಸೊ ಅದಕ್ಕೋಸ್ಕರ ಆ, ಇವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಏನಕ್ಕೆ ವ್ಲಾಗ್ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಅಮ್ಮ ಮನೆಗೆ ಹೋಗ್ತಾಯಿದ್ದೀನಿ. ಈಗ ಅವ್ರಿಗಿನ್ನ ಫೋನ್ ಮಾಡಿ ಹೇಳಿಲ್ಲ. ಆ, ಬೆಳಿಗ್ಗೆ ಅವರೇ ಫೋನ್ ಮಾಡಿದರು, ಬರ್ತೀಯಾ ಇವತ್ತು ಅಂತ. ಅದಕ್ಕೆ ನಾನು ಬರಲ್ಲ, ನೆಕ್ಸ್ಟ್ ವೀಕ್ ಬರ್ತೀನಿ ಅಂತ ಹೇಳ್ಬಿಟ್ಟು ಕಟ್ ಮಾಡಿದೆ. ಸೊ ಇವತ್ತು ಹೋಗೋಣ, ಸರ್ಪ್ರೈಸ್ ಆಗಿರಲಿ ಅವ್ರಿಗೂ ಅಂತ ಹೇಳ್ಬಿಟ್ಟು ಚಿಂಟುನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ನಮ್ಮ ಅಮ್ಮರ ಮನೆ ಕರ್ಕೊಂಡು ಹೋಗ್ತೀನಿ. ನೀವು ಆಲ್ರೆಡಿ ನೋಡಿದ್ದೀರಾ ಅನಿಸುತ್ತೆ ನಮ್ಮ ಅಮ್ಮರ ಮನೆ. ಸೊ ನಾನು ಹೋದ ವಿಡಿಯೋದಲ್ಲೇ ಹಾಕಿದ್ದೀನಿ. ಆ, ಬನ್ನಿ ಹೋಗೋಣ, ಹೇಗಿರುತ್ತೆ ಸರ್ಪ್ರೈಸು, ಹೇಗೆ ರಿಯಾಕ್ಟ್ ಮಾಡ್ತಾರೆ. ಅಜ್ಜಿ ಕೂಡ ಮನೇಲಿದ್ದಾರೆ, ಅಮ್ಮ ಕೆಲ್ಸಕ್ಕೆ ಹೋಗಿದ್ದಾರೆ, ತಮ್ಮ ಕೂಡ ಕೆಲ್ಸಕ್ಕೆ ಹೋಗಿರ್ತಾನೆ. ಸೊ ಬನ್ನಿ, ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಫುಲ್ ನೋಡಿ, ಸ್ಕಿಪ್ ಮಾಡ್ದಲೆ.
ಆ್ಯಂಡ್ ಫೈನಲಿ ನಾನು ಕೂಡ ರೆಡಿಯಾಗಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೆ. ಟೂ ಡೇಸ್ ಇರ್ತೀನಿ ಅಂತ ಹೇಳ್ಬಿಟ್ಟು. ಚಿಂಟುಗೆ ಏನೇನು ಐಟಮ್ ಬೇಕು, ಅವನದು ಪೌಡ್ರು ಆಗಿರ್ಬೋದು ಅಥವಾ ಹಣೆಗೆ ಕಪ್ಪು ಎಲ್ಲ ಅವನದು ಏನು ಇದೆ ಐಟಮು, ಹಾಗೆ ಪ್ಯಾಂಪರ್ಸು ಎಲ್ಲ ಪ್ರತಿಯೊಂದು ಇಟ್ಕೊಂಡಿದ್ದೆ ಬ್ಯಾಗಲ್ಲಿ. ಆ್ಯಂಡ್ ಅವನಿಗೆ ಶೂಸ್ ಹಾಕ್ತಾಯಿದ್ದೆ. ಅವನು ಪಕ್ಕದ ಮನೆ ಹತ್ರ ಹೋಗಿದ್ದ, ಕರೆದ್ಬಿಟ್ಟು ಬಂದು ಶೂಸ್ ಹಾಕ್ತಾಯಿದ್ದೆ. ಹಾಕ್ಕೊಳ್ಳೋದೇ ಇಲ್ಲ ಅವನು. ಹೇಳಬೇಕು ಅಂತಂದರೆ ಜಾಸ್ತಿ ಶೂ ವೇರ್ ಮಾಡಲ್ಲ. ಎಲ್ಲಿಗಾರು ಆಚೆ ಹೋಗಬೇಕು ಅಂದರೆ ಮಾತ್ರನೇ ನಾನು ಬಲವಂತ ಮಾಡಿ ಹಾಕ್ತೀನಿ. ಹಾಗೆ ಶೂಸ್ ಹಾಕೋಕ್ಕೆ ಅವನು ನನಗೆ ಸಪೋರ್ಟೇ ಮಾಡ್ತಾಯಿಲ್ಲ. ಅವನು ಶೂ ಬೇಡ ಅನ್ನೋ ರೀತಿಲಿ ಇದು ಮಾಡ್ತಾಯಿದ್ದಾನೆ ನೋಡಿ, ಅಲ್ಲಿ ತೆಗ್ದಾಕಕ್ಕೆ ಹೋಗ್ತಾ ಇದ್ದಾನೆ. ಹಾಗೆ ಹಾಯ್ ಮಾಡು ಅಂತ ಹೇಳ್ತಾ ಇದ್ದೆ. ಅವನು ಕ್ಯಾಮ್ರಾ ನೋಡಿದ್ರೆ ಹಾಯ್ ಅಂತ ಹೇಳ್ತಾನೆ, ಇನ್ನೂ ನೋಡಿರಲಿಲ್ಲ ಅಲ್ಲ ನೋಡಿ, ಮೆತ್ತಿಗೆ ಹಾಯ್ ಅಂತ ಹೇಳ್ತಾನೆ. ಆ್ಯಂಡ್ ಟಾಟಾ ಏಸಿ ಕೂಡ ಬಂತು. ಸೊ ನಾವು ಅದರಲ್ಲಿ ಹೊರಟ್ವಿ. ಹಸ್ಬೆಂಡ್ಗೆ ತಿಂಡಿ ಮಾಡಿ ಇಟ್ಟಿದ್ದೆ, ಅವರು ತಿನ್ಕೊಂಡು ಆಫೀಸಿಗೆ ಹೋಗ್ತೀನಿ ಅಂತ ಹೇಳಿದರು. ಹಾಗೆ ಅವರು ಗಾಡಿ ಇರೋದ್ರಿಂದ ಅವ್ರು ಬೈಕಲ್ಲಿ ಹೋಗ್ತಾರೆ ಆಫೀಸ್ ಹತ್ರ. ನಾವು ಟಾಟಾ ಏಸಿ ಮಲ್ಲೇಶ್ವರಂಗೆ ಹೋಗುತ್ತೆ. ಸೊ ಟಾಟಾ ಏಸಿಲೇ ಹೋಗ್ಬೇಡ, ಸುಮ್ಮನೆ ಏನಕ್ಕೆ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗೋದು, ಐನೂರಿಂದ ಆರುನೂರು ರೂಪಾಯಿ ಖರ್ಚಾಗುತ್ತೆ ಅಂತ ಹೇಳ್ಬಿಟ್ಟು ಟಾಟಾ ಏಸಿ ಹೆಂಗಿದ್ರು ಆಫೀಸ್ ಹತ್ರ ಹೋಗುತ್ತೆ. ಸೊ ಅಮ್ಮ ಮನೆ ಹತ್ರ ಇಳ್ಕೊಂಡು ಅಲ್ಲಿಂದ ನಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಟಾಟಾ ಏಸಿಲೇ ಹೊರಟ್ವಿ. ಚಿಂಟುಗೆ ಹೊರಗಡೆ ಹೋಗೋದಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ನಾವು ವಾರಕ್ಕೊಂದ್ಸಲ ಆಚೆ ಹೋಗ್ತಾ ಇರ್ತೀವಿ. ಸಂಡೇ ಸಂಡೇ ಅವನ್ನ ಆಚೆ ಕರ್ಕೊಂಡು ಹೋಗ್ತಾ ಇರ್ತೀವಿ. ಅವನಿಗೂ ಏನೋ ಒಂಥರ ಖುಷಿಯಾಗಿರುತ್ತೆ. ಅವನು ಹೊರಗಡೆ ಹೋಗುವಾಗ ಗಾಡೀಲಿ ಮಲ್ಕೊಂಡ್ಬಿಡ್ತಾ ಇದ್ದ. ಈ ನಡುವೆ ನೋಡಿ, ಗಾಡೀಲಿ ಹೋದಾಗ ಬರೀ ಆ ಕಡೆ ಈ ಕಡೆ ನೋಡೋದೇ ಮಾಡ್ತಾನೆ, ನಿದ್ದೆ ಅಂತೂ ಮಾಡೋದೇ ಇಲ್ಲ. ಬೆಳಿಗ್ಗೆ ಇನ್ನೂ ತಿಂಡಿ ಮಾಡಿರಲಿಲ್ಲ, ಬೇಗನೆ ಹೊರಟಿದ್ವಿ. ಹೇಳೋದು ಬೇಡ, ಅಜ್ಜಿನೂ ಕೂಡ ಈಗೊಂದು ವೀಕಲ್ಲಿ ಬಂದಿದ್ದರು. ಅವರು ಕೂಡ ನನಗೇನು ಹೇಳ್ದೇ ಸರ್ಪ್ರೈಸಾಗಿ ಬಂದಿದ್ದರು. ಸೊ ಅದಕ್ಕೋಸ್ಕರ ಇರಲಿ, ನಾವು ಕೂಡ ಸರ್ಪ್ರೈಸ್ ಕೊಡೋಣ, ಮೊಮ್ಮಗ ನೋಡಿದ್ರೆ ಖುಷಿ ಪಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಕೂಡ ಹೊರಟ್ವಿ. ತಿಂಡಿ ಏನು ಮಾಡಿರಲಿಲ್ಲ ನಾವು, ಅಲ್ಲಿಗೆ ಹೋಗಿ ಮಾಡೋಣ, ಅಮ್ಮ ದೋಸೆ ಮಾಡಿದ್ದೀನಿ ಅಂತ ಹೇಳಿದ್ರು. ಸರಿ ಅಲ್ಲೇ ಹೋಗಿ ತಿನ್ನೋಣ ಅಂತ ಹೇಳ್ಬಿಟ್ಟು ಆ್ಯಂಡ್ ಮಲ್ಲೇಶ್ವರಂಗೆ ಎಂಟ್ರಿ ಆದ್ವಿ. ಸೊ ಈ ರೋಡ್ ನೋಡ್ಬೋದು, ನನಗೆ ತುಂಬಾ ನೆನಪಿರೋಂಥ ರೋಡು. ನಾನು ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದಿದ್ದ ಜಾಗ. ಈ ರೋಡಲ್ಲಿ ಎಷ್ಟು ಸಲ ಓಡಾಡಿದ್ದೀನಿ ಅಂದರೆ ನನಗೆ ನೆನಪಿಲ್ಲ.
ಬೆಳಿಗ್ಗೆ ಸಂಜೆ ಕೆಲ್ಸಕ್ಕೆ ಹೋಗುವಾಗ ಇದೇ ರೋಡಲ್ಲಿ ಓಡಾಡ್ತಾ ಇದ್ದೆ. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ನಿಜವಾಗ್ಲೂ ಎಷ್ಟು ನೆನಪಾಗುತ್ತೆ ಈ ರೋಡಲ್ಲಿ ಅಂತಂದರೆ. ಆ್ಯಂಡ್ ನೋಡಿ, ಫೈನಲಿ ಬಂದ್ವಿ. ಬಟ್ ಸರ್ಪ್ರೈಸ್ ಕೊಡೋಕ್ಕೆ ಅಂತ ಬಂದ್ವಿ, ನಾವೇ ಸರ್ಪ್ರೈಸ್ ಆಗಿಬಿಟ್ವಿ ನೋಡಿ. ನಾವು ಬರೋಕ್ಕಿಂತ ಮುಂಚೆನೇ ಅಮ್ಮ ಕೆಳಗಡೆ ನಿಂತಿದ್ರು, ಫುಲ್ ಖುಷಿ ಆಗ್ಬಿಟ್ರು ನೋಡಿಬಿಟ್ಟು. ಯಾಕಮ್ಮ ಬಂದಿದ್ರಿ, ನಾವು ಬರೋದು ನಿಮ್ಗೆ ಹೇಳಿರ್ಲಿಲ್ವಲ್ಲ ಅಂತ ಹೇಳಿದ್ರೆ, ನೀನು ಫೋನ್ ಮಾಡಿದಾಗ ನಿನ್ನ ರಿಯಾಕ್ಷನಲ್ಲೇ ನನಗೆ ಗೊತ್ತಾಗ್ಬಿಡ್ತು ನೀವು ಬರ್ತಾ ಇದ್ದೀರ ಅಂತ ಹೇಳ್ಬಿಟ್ಟು. ಹಾಗೆ ಅಮ್ಮ ಮನೆ ಓನರು ಕೂಡ ಬಂದು ಮಾತಾಡಿಸ್ತಾ ಇದ್ರು.
ಕಣೋ ಸ್ವಾಮಿ ಗೊಂಬೆ ಯಾವಾಗ ಇಷ್ಟ ಚೆನ್ನಾಗಿ ಹೋಗಿದ್ಯಲ್ಲ. ಹಾ, thanks ಕೊಡು ಸ್ವಾಮಿ, ಕೊಡಪ್ಪ thanks ಕೊಡು, thanks ಕೊಡು ಸ್ವಾಮಿ.
ಅಲ್ಲೇ ಅಲ್ಲೇ ಅಲ್ಲಿ.
Thanks thanks ಇಲ್ಲಿ ಇಲ್ಲಿ thanks ಕೊಡು.
ಖುಷಿ ಆಯ್ತಾ? ನಾವು ಬರ್ತೀನಂತ ಹೆಂಗ್ ಗೊತ್ತಾಯ್ತು ನಿಮಗೆ? ಹೆಂಗೆ ಅಂತ ಹೇಳಿ, ಹೆಂಗೆ ಅಂತ ಹೇಳಿ.
ನೋಡಿದ್ರಲ್ವ, ಅಮ್ಮ ಕೇಳಿದ ಆನ್ಸರ್ಗೆ ನಾನು ಶಾಕು, ಅಮ್ಮ ರಾಕು. ಆ್ಯಂಡ್ ದೋಸೆ ಮಾಡಿದರು, ನಾನು ತಿಂತಾ ಇದ್ದೆ, ಹಾಗೆ ಚಿಂಟುಗೂ ತಿನ್ನಿಸ್ತಾ ಇದ್ದೆ. ಸೊ ತಿಂಡಿ ಮುಗಿಸಿದ್ವಿ. ನಾನು ಬಂದು ಬರ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಅಮ್ಮ ವಡೆ ಮಾಡ್ತಾಯಿದ್ರು. ನೋಡಿ ಇಲ್ಲಿ ಅಮ್ಮ ಎಲ್ಲ ರುಬ್ಬಿಟ್ಕೊಂಡು ವಡೆ ಮಾಡ್ತಾಯಿದ್ದಾರೆ. ಅಮ್ಮ ಇವತ್ತು ನಾನ್ ವೆಜ್ ಏನೂ ಮಾಡಿರಲಿಲ್ಲ, ಏನಕ್ಕೆ ಅಂತಂದರೆ ಇವತ್ತು ಶನಿವಾರ ಅಲ್ಲ, ಸೊ ಅದಕ್ಕೋಸ್ಕರ. ನಾಳೆ ಸಂಡೇ ಹೆಂಗಿದ್ರು ನಾನ್ ವೆಜ್ ಮಾಡೋಣ ಅಂತ ಹೇಳಿದರು. ಸೊ ನಾಳೆ ಬಿರಿಯಾನಿ ಮಾಡ್ತೀನಿ ಅಂತ ನಾನೇ ಹೇಳಿದ್ದೆ. ಹಾಗೆ ಇವತ್ತು ನನಗೆ ಇಷ್ಟ ಆಗಿರೋಂಥ ಮಸಾಲೆ ವಡೆನ ಮಾಡ್ತಾಯಿದ್ರು. ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು ಇದು. ಹಾಕೊಂಡು ಮಿಕ್ಸ್ ಮಾಡಬೇಕು ಇದಕ್ಕೆ.
ಹ್ಞೂ ಈರುಳ್ಳಿ, ಮೆಣಸಿಕಾಯಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಚಕ್ಕೆ, ಲವಂಗ ಎಲ್ಲ ಹಾಕ್ಬಿಟ್ಟು ಕಾಯಿ ಸ್ವಲ್ಪ, ಬೆಳ್ಳುಳ್ಳಿ.
ಹಾಂ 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 ಹ್ಞೂ ಹಾಂ ಹಾಂ. ಬಂದಿದ ತಕ್ಷಣ ನೋಡಿ ಚಿಂಟು ಏನು ಮಾಡ್ತಾ ಇದ್ದಾನೆ, ಕೊಕೊ ಮೆಲನ್ ಹಾಕ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾನೆ. ಸೊ ಇನ್ನು ಯಾರು ಕರೆದ್ರು ಯಾರು ಮಾತಾಡಿಸಿದ್ರು ಅವನಿಗೆ ಬೇಕಾಗಿಲ್ಲ. ನೋಡಿ ಎಷ್ಟು ನೀಟಾಗಿ ಕುತ್ಕೊಂಡು ಒಂದು ಕಡೆ ನೋಡ್ತಾ ಇದ್ದಾನೆ. ಈ ಥರ ಚಿಂಟು ಅಥವಾ ಕೊಕೊ ಮೆಲನ್ ಹಾಕೊಂಡು ಕುತ್ಕೊಂಡ್ಬಿಟ್ರೆ ಯಾವುದೇ ಥರ ಡಿಸ್ಟರ್ಬ್ ಮಾಡಲ್ಲ ಅವನು, ಅವ್ನ ಪಾಡಿಗೆ ಅವ್ನು ನೋಡ್ತಾ ಕುತ್ಕೊಂಡ್ಬಿಡ್ತಾನೆ. ಇದು ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನೋಡಿ ಅಜ್ಜಿ ಕೂಡ ಉಪ್ಪಿಟ್ಟು ಮಾಡಿ ಇಟ್ಟಿದ್ರು ತಿಂಡಿಗೆ. ಚಿಂಟು ಕೂಡ ಮಲಗಿ ಎದ್ದಿದ್ದಾರೆ. ನೋಡಿ ಅವ್ರ ರಿಯಾಕ್ಷನ್ ಹೆಂಗಿದೆ ಅಂತ. ಚೆನ್ನಾಗಿ ನಿದ್ದೆ ಮಾಡ್ತಾನೆ ಮಾತ್ರ, ಬೆಡ್ಶೀಟ್ ಹೊಚ್ಕೊಂಡು ಚಳಿ ಇದೆ ನೋಡಿ, ಸ್ಮೈಲ್ ನೋಡಿ ಹೆಂಗೆ ಹೆಂಗೆ ಬರ್ತಿದೆ ಅಂತ. ಚೆನ್ನಾಗಿ ನಿದ್ದೆ ಮಾಡಿ ಎದ್ರು. ಆ್ಯಂಡ್ ನಾವು ಬೇಗನೆ ಹೊರಟ್ವಿ ಮನೆಗೆ. ಸೊ ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್.